ಹಲೋ ಸ್ನೇಹಿತರೆ, Mukavada Mediaದ ಕಚಡ ನ್ಯೂಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸೂಪರ್ ಫಾಸ್ಟ್ ಸೇವಂತಿ. 11 ಜನ ಆಡಿದ ಆಟಕ್ಕೆ 11 ಜನರ ಪ್ರಾಣ ತೆಗೆದ ವಿಧಿಯ ಆಟ. ಈ ಭಯಂಕರ ದುರಂತ ನೋಡಿದ್ರೆ ದೇವರು ಇದಾನೋ ಇಲ್ಲವೋ ಎಂಬ ಸಂಶಯ ಮೂಡುತ್ತೆ. ಇಂಥ ಘನಘೋರ ಘಟನೆ ನಡೆಯಲು ಯಾರು ಕಾರಣರು ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೂ ಶಿಕ್ಷೆಯಾಗಿದೆ ಎನ್ನುವ ಪ್ರಶ್ನೆಯೂ ಸಹ ಮೂಡುತ್ತೆ. ಈ ಎಲ್ಲದರ ಬಗ್ಗೆ ಮಾತನಾಡ್ತೇವೆ. ಅಲ್ಲಿವರೆಗೂ ನೀವು ನಮ್ಮ Mukavada Mediaಗೆ ಇಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಫಾಲೋ ಮಾಡಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರತಿಯೊಂದು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದ್ರೊಂದಿಗೆ ನಮ್ಮನ್ನ ಬೆಂಬಲಿಸಬೇಕಾಗಿ ವಿನಂತಿ. RCB ತಂಡ ಕಪ್ ಗೆದ್ದ ಸಂಭ್ರಮ ಅಭಿಮಾನಿಗಳಿಗೆ ಇಲ್ಲದಂತಾಯಿತು. ಪ್ರತಿ ಸಲ ಕಪ್ ನಮ್ದೇ ಅಂತ ಕಡೆಯಲ್ಲಿ ನಿರಾಶೆ ಅನುಭವಿಸ್ತಾ ಇದ್ರು. 2025 ಫೈನಲ್ ಪಂದ್ಯದಲ್ಲಿ ದೇವರ ಅನುಗ್ರಹದಿಂದ ಕಪ್ ನಮ್ದೇ ಆಯಿತು. ಆದ್ರೆ ವಿಧಿಯಾಟ ಹೇಗಿದೆ ನೋಡಿ. 18 ವರ್ಷದ ಕನಸು 18 ಗಂಟೆಗಳ ಕಾಲ ಉಳಿಯಲೇ ಇಲ್ಲ. ಎಲ್ಲೆಡೆ ಬೇಸರ ಮತ್ತು ದುಃಖ ಆವರಿಸಿತ್ತು. ಈ ಘಟನೆ ನಡೆಯಲು ಸರ್ಕಾರದ ಬೇಜವಾಬ್ದಾರಿಯ ವರ್ತನೆ ಹಾಗೂ ಅಭಿಮಾನಿಗಳ ಬೇಜವಾಬ್ದಾರಿ ವರ್ತನೆಯ ನಡವಳಿಕೆಯಿಂದ ಇಷ್ಟು ಜನರ ಸಾವಿಗೆ ಕಾರಣವಾಯಿತು. ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸಿದಂತಾಯಿತು. ಕರ್ನಾಟಕ ಸರ್ಕಾರ ಹಾಗೂ ಕರ್ನಾಟಕ ಕ್ರಿಕೆಟ್ ಮಂಡಳಿ ಮಾಡಿದ ತಪ್ಪಿಗೆ ಪೊಲೀಸರನ್ನ ಬಲಿಪಶು ಮಾಡಲಾಗಿದೆ. ಇದು ಯಾವ ರೀತಿಯ ನ್ಯಾಯ? ಇದನ್ನ ಪ್ರಶ್ನೆ ಮಾಡುವ ಧೈರ್ಯ ಯಾರಿಗೂ ಸಹ ಇಲ್ವಾ ಅನ್ನುವುದೇ ಇನ್ನೊಂದು ಪ್ರಶ್ನೆಯಾಗಿ ಉಳಿದಿದೆ. ಸರ್ಕಾರವು ಈ ಕಾರ್ಯಕ್ರಮವನ್ನ ಆಯೋಜಿಸುವ ಮುನ್ನ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಕೆಲವೊಂದು ಸಲಹೆ ನೀಡಿದ್ರೂ ಕೂಡ ಸರ್ಕಾರ ಅದಕ್ಕೆ ಸ್ಪಂದಿಸದೆ ಅವರ ಮೇಲೆ ಆರೋಪಗಳನ್ನು ಹೊರಿಸಿ ಎತ್ತಂಗಡಿ ಮಾಡಿದೆ. ಇದೇ ನಮ್ಮ ಸರ್ಕಾರದ ಪವರ್. ವಿಧಾನಸೌಧದ ಮುಂಭಾಗ ಸನ್ಮಾನ ಎಂಬ ಹೆಸರಿನಲ್ಲಿ ಸಂತೆ ನಡೆಸಿದ್ರು ನಮ್ಮ ಮಂತ್ರಿಗಳು ಮತ್ತು ಅವರ ಹೆಂಡತಿ ಮಕ್ಕಳು ಮಾಡಿದ ದೊಂಬರಾಟದ ಸನ್ಮಾನದ ಕಾರ್ಯಕ್ರಮದಲ್ಲಿ ನಡೆದ ಡ್ರಾಮಾ ಒಂದೇ ಎರಡೇ. ಎಲ್ಲರೂ ಆಟಗಾರರ ಜೊತೆ ಸೆಲ್ಫಿ ತೆಗೆಸಿಕೊಳ್ಳುವ ಆತುರದಲ್ಲಿ ಕ್ರೀಡಾಂಗಣದ ಬಳಿ 11 ಜನರ ಸಾವಾಗಿರುವ ವಿಷಯ ಗೊತ್ತಿದ್ರೂ ಸಹ ಅವರ ಈ ವರ್ತನೆಗೆ ಎಂತಹ ಕೆಟ್ಟ ಮಾತಿನಲ್ಲಿ ಬೈಬೇಕು ನೀವೇ ಹೇಳಿ. ಇನ್ನೊಂದು ಕಡೆ ಕ್ರೀಡಾಂಗಣದ ಸುತ್ತ ಸಾವಾಗಿದ್ದರೂ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಆಯೋಜಿಸಿದ ಕರ್ನಾಟಕ ಕ್ರಿಕೆಟ್ ಮಂಡಳಿ ಆ ಕಚಡ ಮಂದಿಗೆ ಏನಂತ ಬೈಬೇಕು ನೀವೇ ಹೇಳಿ. ಇದಕ್ಕೂ ಸಹ ನೀವೇ ಉತ್ತರ ಕೊಡಿ. ಎಂತಹ ಘನಘೋರ ಅನಾಹುತ ಸಂಭವಿಸಿದ್ರೂ ಕೂಡ ಸರ್ಕಾರ ತಕ್ಷಣ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಪೊಲೀಸರನ್ನ ಸಸ್ಪೆಂಡ್ ಮಾಡಿರುವುದು ಒಂದು ರೀತಿಯ ಪ್ರಶ್ನೆಯಾಗಿದೆ. ಕಾಲ್ತುಳಿತಕ್ಕೆ ಸಿಕ್ಕಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದವರನ್ನ ಸಾಗಿಸಲು ಒಂದು ಆಂಬ್ಯುಲೆನ್ಸ್ ಕೂಡ ಅಲ್ಲಿರಲಿಲ್ಲ. ಅಂತ ವ್ಯವಸ್ಥೆ ಮಾಡುವ ಯೋಗ್ಯತೆ ಸರ್ಕಾರಕ್ಕೆ ಮತ್ತೆ ಕ್ರಿಕೆಟ್ ಮಂಡಳಿಗೂ ಸಹ ಇರಲಿಲ್ಲ.
ಆ ಸಮಯದಲ್ಲಿ ಇದೇ ಪೊಲೀಸರೇ ಗಾಯಾಳುಗಳನ್ನ ಎತ್ತಿಕೊಂಡು ತಮ್ಮ ವಾಹನದಲ್ಲಿ ಆಸ್ಪತ್ರೆಗೆ ಸಾಗಿಸುವ ದೃಶ್ಯ ಮನಕಲುಕುವಂತಿತ್ತು. ಪ್ರತಿಯೊಬ್ಬ ಪೊಲೀಸರು ಗಾಯಾಳುಗಳನ್ನ ಹೊತ್ತುಕೊಂಡು ಹೋಗುತ್ತಿದ್ದ ದೃಶ್ಯ ನೋಡುತ್ತಿದ್ದರೆ ಪ್ರತಿಯೊಬ್ಬರ ಕಣ್ಣು ತೇವಗೊಂಡಿದ್ದು ಆ ಘಟನೆಗೆ ಸಾಕ್ಷಿಯಾಗಿತ್ತು. ಒಂದು ಕಡೆ ಸಾವು, ಇನ್ನೊಂದು ಕಡೆ ವಿಐಪಿಗಳ ಜೊತೆ ಸೆಲ್ಫಿಯ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದ ದೃಶ್ಯ ನೋಡಿದರೆ ಬೇಸರ ಮೂಡಿಸಿದ್ವು. ಇವರಿಗೆ ಸ್ವಲ್ಪವಾದರೂ ಮಾನವೀಯತೆ ಇದ್ದಿದ್ದರೆ ಕಾಲ್ತುಳಿತದ ಪ್ರಕರಣದಲ್ಲಿ ಗಾಯಾಳುಗಳಿಗೆ ಸಹಾಯ ಮಾಡಬಹುದಿತ್ತು. ಅದನ್ನ ಬಿಟ್ಟು ನಿಷ್ಠಾವಂತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇಂಥ ಬಂಡ ಸರ್ಕಾರದ ನಾಯಕರ ನಡವಳಿಕೆಯಿಂದ ಇಡೀ ದೇಶ ತಲೆ ತಗ್ಗಿಸದಂತಾಗಿ ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರೋ ಬಲಿಯಾಗಿದ್ದಾರೆ. ಅವರು ಪೊಲೀಸರನ್ನ ಸಸ್ಪೆಂಡ್ ಮಾಡುವ ಬದಲು ಅವರೇ ರಾಜೀನಾಮೆ ಕೊಡಲಿ ಎಂದು ಜನ ಒತ್ತಾಯಿಸ್ತಾ ಇದ್ದಾರೆ. ಅವರ ತಪ್ಪುಗಳನ್ನ ಮರೆಮಾಚಲು ಇನ್ನೊಬ್ಬರನ್ನ ತುಳಿಯುತ್ತಿರುವುದು ಕೂಡ ಘನಘೋರ ತಪ್ಪು. ಇವರಿಗೆ ಪಾಠ ಕಲಿಸುವ ಕಾಲ ಬಂದಿದೆ, ಎಚ್ಚರ. ಮತ್ತೊಂದು ವಿಚಾರ, ಪೆಹಲ್ಗಾಮ್ ಹತ್ಯೆಕಾಂಡದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭದ್ರತೆ ಲೋಪವಾಗಿದೆ, ಅದಕ್ಕೆ ನೈತಿಕ ಹೊಣೆ ಹೊತ್ತು ಮೋದಿ ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ರು. ಈಗ ಅದೇ ಸಿದ್ದರಾಮಯ್ಯನವರು 11 ಜನರ ಸಾವಿನ ಘಟನೆಗೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರಾ? ಕಾದು ನೋಡೋಣ.